ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿವರಗಳಿದೆ, ಹೇಳ್ಬಿಡ್ತೀನಿ. ತುಂಬ ಜನ ಟೆಲಿಗ್ರಾಮಲ್ಲಿ ಮೆಸೇಜ್ ಆಗ್ತಾ ಇದ್ರು, ಏನಾದರೂ ಟ್ರಿಕ್ಸ್ ಇದೆಯಾ ಟಿ ಟಿ ಎಕ್ಸಾಮ್ ಕ್ರ್ಯಾಕ್ ಮಾಡಲಿಕ್ಕೆ ಹಾಗೆ ಹೇಗೆ ಅಂತ. ಬಟ್ ಇಲ್ಲಿ ಏನಾಗ್ಬಿಡಿದೆ, ಟ್ರಿಕ್ಸು ಅದು ಇದು ಅಂತ ಹೇಳೋದಕ್ಕಿಂತ ದಯಮಾಡಿ ಅವಕಾಶಗಳು ಸಾಕಷ್ಟಿದೆ, ಸಮಯ ಕೂಡ ಇನ್ನೂ ನಿಮಗೆ ಸಾಕಷ್ಟಿದೆ. ಆ್ಯಂಡ್ ಈ ವರ್ಷದ ಟಿ ಟಿ ಎಕ್ಸಾಮು ಒಂದು ಟರ್ಮ್ ಕ್ಲಿಯರ್ ಆಗಿದೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಒಂದು term T T exam clear ಆಗಿದೆ. ಈಗ ಇನ್ನೊಂದು term T T exam call for ಆಗಬೇಕು. ತುಂಬ ಜನ ನೋಡ್ತಾ ಇರ್ತೀನಿ ನಾನು ಎಲ್ಲ ಚಾನಲ್ಸು, ಯಾರು ಏನು ಹೇಳ್ತಾರೆ ಏನು ಕತೆ ಅಂತ. ಈಗ ಜಾನ್ವರಿಗೆ ಆಗ್ಬಿಡುತ್ತೆ, ಫೆಬ್ರವರಿಗೆ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನಂತೂ ಬ್ಲೈಂಡಾಗಿ ಏನೂ ಹೇಳಿಕ್ಕೆ ಹೋಗಲ್ಲ. ಆ್ಯಂಡ್ ಪ್ರೀವಿಯಸ್ ಡೇಟಾ ಏನಿದೆ, ಯಾವ್ಯಾವ ಕಾಲ್ಫರ್ ಆಗಿತ್ತು, ಅದು ವರ್ಷಕ್ಕೊಂದ್ಸಲ ಯಾವ ಮಂತಲ್ಲಿ ಆಗಿತ್ತು, ಯಾವಾಗ ನೋಟಿಫಿಕೇಶನ್ ಆಗಿತ್ತು, ಅದೆಲ್ಲ ಇಟ್ಕೊಂಡು ನಾನು ಈಗಾಗಲೇ ಅದನ್ನು ಮುಂಚೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಬೇಕಾದ್ರೆ ನೀವು ವಿಡಿಯೋ ಲಿಸ್ಟಲ್ಲಿ ಚೆಕ್ ಮಾಡಿ and you will get the updates regarding on that. So ಈಗ ಈ ವಿಡಿಯೋದಲ್ಲಿ ಈ ವರ್ಷ ಏನು ಕಂಡಕ್ಟ್ ಆಗಿತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಇ ಟಿ ಎಕ್ಸಾಮಿನೇಷನ್ದು, ಒಂದು ಸಲ ದಯಮಾಡಿ ಸಿಲೆಬಸ್ ನೋಡ್ಬಿಡಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ಸಿಲೆಬಸ್ ನೋಡಿಬಿಟ್ರೆ ಅಲ್ಲಿ ಏನು ಮಾಡಿದರೆ ಪ್ರತಿಯೊಂದು ಪಾಠದ ಒಂದು ಉಪ ವಿಭಾಗಗಳು, ಈಗ ಒಂದು ಪಾಠ ಅಂತ ಬಂದಮೇಲೆ ಒಂದು ಟಾಪಿಕ್ ಇರುತ್ತೆ, ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾಗಿ ಮತ್ತಷ್ಟು ವಿಚಾರಗಳಿರುತ್ತೆ ಹೇಗೆ. ಸೊ ಅಲ್ಲಿ ಏನು ಮಾಡಿದ್ರೆ ಈ ವರ್ಷ ಸಿಲೆಬಸ್ಸಲ್ಲಿ ಎಲ್ಲವನ್ನ ನೀಟಾಗಿ ಅಲ್ಲಿ ಕ್ಲಿಯರ್ ಕಟ್ ಆಗಿ ಸಿಲೆಬಸ್ ಹೇಳ್ಬಿಡ್ತಿದ್ದಾರೆ. ಅಂದರೆ ಒಂದು ಸಣ್ಣ ಪಾಯಿಂಟನ್ನು ಕೂಡ ಬಿಡದೆ ಓದಬೇಕು. ಸೊ ಆ ರೀತಿಯಲ್ಲಿ ನಿಮಗೆ ಸಿಲೆಬಸ್ಸನ್ನು ಪ್ರಿಪೇರ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಫಸ್ಟ್ ಟರ್ಮಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೊಂದು exam T E T call for ಆಗಿತ್ತು ಅವಾಗ ಹೇಳ್ತಾ ಇರೋದು. ಸೊ ನಾನು ನಿಮಗೆ ಹೇಳ್ತಕ್ಕಂಥ ಒಂದೇ ಒಂದು ಕಿವಿ ಮಾತು ಏನಪ್ಪ ಅಂದರೆ, ಆಫ್ಟರ್ ನೋಟಿಫಿಕೇಶನ್ ಯಾವುದೇ ಕಾರಣಕ್ಕೂ ನೋಟಿಫಿಕೇಶನ್ ಆದ ನಂತರದಲ್ಲಿ ಓದಲೇಬೇಡಿ. ಸರ್ಕಾರಿ ಕೆಲಸ ಎಷ್ಟು ಪ್ರೆಸಿಯಸ್ ಆಗಿರುತ್ತೆ ಅಂದರೆ ತುಂಬ ಜನರಿಗೆ, ಅದನ್ನೇ ನಂಬ್ಕೊಂಡಿರೋರಿಗೆ ಒನ್ ಮಾರ್ಕ್ಸಿಂದ ಹೋಗಲ್ಲ, ಅದು ಪಾಯಿಂಟ್ ಸಮಥಿಂಗಿಂದ ಸರ್ಕಾರಿ ಕೆಲಸ ಮಿಸ್ ಆಗ್ತಾ ಇದೆ. ಈಗ ಈಗ ನೋಡಿ ಬೇಕಾದ್ರೆ ತುಂಬ ಜನ ಎಷ್ಟೆಷ್ಟು ಸಫರ್ ಪಡ್ತಾರೆ ಅಂದರೆ, ಕೆಲವರೆಲ್ಲ ಒನ್ ಮಾರ್ಕ್ಸಿಂದ ಹೋಯ್ತು, ಟೂ ಮಾರ್ಕ್ಸಿಂದ ಹೋಯ್ತು ಅನ್ನುವಂಥ ಒಂದು ಅಭ್ಯರ್ಥಿಗಳ ಮಧ್ಯದಲ್ಲಿ ಪಾಯಿಂಟ್ ಸಮಥಿಂಗಿಂದ ಅವ್ರ ಕೆಲಸನೇ ಮಿಸ್ ಆಗುತ್ತೆ ಅಂದರೆ ಅವ್ರು ಎಷ್ಟು ಸಫರ್ ಆಗ್ತಾರೆ. ಸೊ ಹಿಂಗೆಲ್ಲ ಇದೆ. ಇಷ್ಟೆಲ್ಲ ಉದಾಹರಣೆಗಳು ನಿಮ್ಮೆಲ್ಲ ಕಣ್ಮುಂದೆ ಇದ್ರೆ ಯಾವ ರೀತಿ ಓದಬೇಕು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಟ್ರಿಕ್ಸ್ ಅನ್ನೋದಕ್ಕಿಂತ ಭಾಳ ಪ್ರಮುಖವಾಗಿ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ನಿಮಗೆ ಬಿಗ್ಗೆಸ್ಟ್ ಕ್ಲೂ ಅದು ನಿಮಗೆ. ಈಗ ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಏನಿದೆ, ಸೊ ಮೊದಲನೇ ಟಿ ಇ ಟಿ ಎಕ್ಸಾಮಿಂದ ಹಿಡಿದು ಟಿಲ್ ಲಾಸ್ಟ್ ಟರ್ಮಲ್ಲಿ ಒಂದು ಟಿ ಇ ಟಿ ಎಕ್ಸಾಮ್ ಏನು ಕಂಡಕ್ಟ್ ಆಗಿತ್ತು ಅಲ್ಲಿಯವರೆಗೆ ನಿಮಗೆ ಒಂದು ಅದಕ್ಕಿಂತ ಇನ್ನೊಂದು ನಿಮಗೆ ಬೆಸ್ಟ್ ಒಂದು ಸಜೆಷನ್ ಸಿಗಲ್ಲ ನಿಮಗೆ. ಒಂದೊಂದು ಕ್ವಶನ್ ಪೇಪರ್ನು ರೆಫರ್ ಮಾಡಿ. ಅಂದರೆ ಭಾಳ ಪ್ರಮುಖವಾಗಿ ವರ್ಷ ವರ್ಷ T E T exam cross ಆಗ್ತಾ ಆಗ್ತಾ ಏನಾಗ್ತಿದೆ, ನಿಮಗೆ ಕ್ವಶನ್ ಪೇಪರ್ಸು ಅದೇ ರೀತಿಯಲ್ಲಿ ಮಾಡ್ತಾ ಇಲ್ಲ ಅವರು. ಬೇಕಾದ್ರೆ ಅಬ್ಸರ್ವ್ ಮಾಡಿ, ನಿಮಗೆ ಡಿಫ್ರೆನ್ಶಿಯೇಷನ್ಸ್ ಗೊತ್ತಾಗ್ಬಿಡುತ್ತೆ. ಸೊ ಯಾವುದು ಹೇಗಿದೆ ಹಾಗೆ ಹೇಗೆ ಅಂತ. ಹಾಗಾಗಿ ಎವ್ರಿ ಟರ್ಮಲ್ಲೂ ಕೂಡ ಫಿಲ್ಟರ್ ಮಾಡ್ತಕ್ಕಂಥ ಒಂದು ಪ್ಲ್ಯಾನಿಗೆ ಬಂದಿರೋದ್ರಿಂದ ಇಲಾಖೆಯವರು ಕ್ವಶನ್ ಪೇಪರ್ಸ್ನ ಈಗ ಟಫ್ ಮಾಡ್ತಾ ಬರ್ತಾ ಇದ್ದಾರೆ. ಕ್ವಶನ್ ಪೇಪರ್ ಯಾವಾಗ ಟಫ್ ಆಗುತ್ತೆ, ಡೈರೆಕ್ಟ್ ಕ್ವಶನ್ಸನ್ನು ಕೇಳೋದನ್ನು ಕಡಿಮೆ ಮಾಡಿದ್ರೆ, ಕಡಿಮೆ ಮಾಡಿ ಸೊ ಬೇರೆ ರೀತಿಯಲ್ಲಿ ಅಪ್ಲೈಡ್ ಲೆವೆಲ್ ಕ್ವಶನ್ಸನ್ನು ಜಾಸ್ತಿ ಮಾಡುವಂಥದ್ದು. ಆಮೇಲೆ ಇನ್ನೊಂದು ಸೊ ಸ್ಟೇಟ್ಮೆಂಟ್ ವೈಸಲ್ಲಿ ಹೇಳಿಕೆ ಆಧಾರಿತ ಪ್ರಶ್ನೆಗಳನ್ನು ಜಾಸ್ತಿ ಕೇಳಿದಾಗ ಏನಾಗುತ್ತೆ, ತುಂಬ ಜನ ಅಲ್ಲೇ ಬಿದ್ದೋಗೋದಲ್ಲಿ. ಸೊ ಅವ್ರು ಎಷ್ಟೇ ತುಂಬ ಸೆನ್ಸಿಟಿವ್ ಆಗಿ ಹೋದರೂ ಕೂಡ ಅಲ್ಲಿ ಯಾವುದೋ ಹೇಳಿಕೆ ಆಧಾರಿತ ಪ್ರಶ್ನೆಗಳ ಒಂದು ವಿಭಾಗದಲ್ಲಿ ಅವರ ಅಂಕಗಳನ್ನು ಕಳ್ಕೊಳ್ತಕ್ಕಂಥ ಚಾನ್ಸಸ್ಸು ಬಹುತೇಕ ಇರುತ್ತೆ. ಹಾಗಾಗಿ ಸೊ ಪ್ರಶ್ನೆ ಪತ್ರಿಕೆ I think tough ಆಗ್ತಾ ಆಗ್ತಾ ನಮ್ಮ ಒಂದು ಓದಿನ ಅಭ್ಯಾಸಗಳು ಕೂಡ ಭಾಳ ಸೂಕ್ಷ್ಮವಾಗಿ ನಾವು ಓದ್ಕೊಳ್ಬೇಕಾಗತ್ತೆ. ಹಾಗಾಗಿ ನನ್ನ ಪ್ರಕಾರ ಫಸ್ಟು ಹಳೆಯ ಎಲ್ಲ ಕ್ವಶನ್ ಪೇಪರ್ಸನ್ನ ಬಿಡಿಸ್ಕೊಳ್ಬೇಕು ನಿಮಗೆ. ಸೊ ಅವಾಗ ಏನಾಗುತ್ತೆ, ಟೂ ಮಚ್ ಆಫ್ ಸಿಲೆಬಸ್ಸು ಹೆಚ್ಚು ಕಡಿಮೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಆಫ್ ಸಿಲೆಬಸ್ಸು ಅಲ್ಲೇ ಕವರಪ್ ಆಗಿಬಿಡುತ್ತೆ. ಆಮೇಲೆ ನಾನು ಹೇಳೋದು, ಸೊ ದಯಮಾಡಿ ಇಲಾಖೆಯವರು ಒಂದು ಎಲಿಜಿಬಲ್ ಮಾರ್ಕ್ಸನ್ನು ಏನಲ್ಲಿ ಇಟ್ಟಿರ್ತಾರೆ, ಸೊ ಒ ಬಿ ಸಿ ಅವರಿಗೆ ನೈಂಟಿ ಮಾರ್ಕ್ಸ್ ಅಂದ್ಬಿಟ್ಟು ಮತ್ತು ಬೇರೆ ಬೇರೆ ಕ್ಯಾಟಗರೀಸ್ಗೆಲ್ಲ ಎಂಬತ್ಮೂರು ಅಥವಾ ಎಂಬತ್ತೆರಡು ಅಂತ. ಸೊ ಅದಕ್ಕೆ ಸ್ಟಿಕನ್ ಆಗಬೇಡಿ. ತುಂಬ ಜನ ಏನು ಮಾಡ್ತಾರೆ, ನೋಟಿಫಿಕೇಶನ್ ಆದ ನಂತರದಲ್ಲಿ ಎಲಿಜಿಬಲ್ ಮಾರ್ಕ್ಸ್ಗಿಂತ ಒಂದು ಎರಡು ಮೂರು ನಾಲ್ಕು ಐದು ತಗೊಳ್ಬಿಟ್ರೆ ಸಾಕು, ಸಿ ಇ ಟಿ ಇಮಿಡಿಯೇಟ್ ಆಗಿಬಿಟ್ರೆ ಬರಿಬೋದು. ಯಾಕೆಂದರೆ ನಿಮಗೆ G P S T R ಎಕ್ಸಾಮ್ಗೆ ನಿಮಗೆ I think T E T marks ಕೂಡ ಕನ್ಸಿಡರ್ ಮಾಡ್ತಾರೆ. ಅದಾದ ನಂತರದಲ್ಲಿ ನಿಮಗೆ ಸಿ ಇ ಟಿಲಿ ಎಷ್ಟು ಸ್ಕೋರ್ ಮಾಡ್ತಾರೆ ಎಲ್ಲವೂ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಎಲ್ಲವೂ ಭಾಳ ಪ್ರಮುಖವಾದಂಥ ಪಾತ್ರ ವಹಿಸುತ್ತೆ, ಆಯಿತಾ. ಈಗ ಟಿ ಇ ಟಿಯ ಒಂದು ಮಾರ್ಕ್ಸು ನಿಮಗೆ ಈಗ ಸರ್ಕಾರಿ ಕೆಲಸಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ, ಸೊ ನಿಮ್ಮ ಸ್ಕೋರ್, ಲೆವೆಲ್ ಆಫ್ ಸ್ಕೋರ್ ನೀವು ಎಷ್ಟು ಮಾಡಬೇಕು ಅದನ್ನು ನೀವು ಎಷ್ಟು ಮಾಡಬೇಕಾಗುತ್ತೆ. ನೀವೆಲ್ಲ ಸೂಕ್ಷ್ಮತೆಗಳು ನಿಮಗೆ ಗೊತ್ತಿರಬೇಕು. ಹಾಗಾಗಿ ನಾನು ಈ ನಡುವೆ ಏನು ಮಾಡ್ಬಿಡ್ತೀನಿ, ಟ್ರಿಕ್ಸ್ ಹೇಳಿ ಹಾಗೆ ಹೇಗೆ ಅಂದವ್ರಿಗೆಲ್ಲ ನಾನು ಹೇಳೋ ಕಿವಿ ಮಾತು ಹೀಗೆ, ಮ್ಯಾಕ್ಸಿಮಮ್ ನೂರೈವತ್ತು ಮಾರ್ಕ್ಸ್ ಇದ್ದರೆ ಟಿ ಇ ಟಿಯಲ್ಲಿ ಅಷ್ಟು ಮಾರ್ಕ್ಸನ್ನು ನಾವು ತಗೊಳ್ಳಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಆಂಬಿಷನ್ ಇಟ್ಕೊಂಡು ಓದಬೇಕು ಯಾವಾಗಲೂ. ನಾನು ಹೇಳಿದ್ನಲ್ಲ, ಬೇಕಾದರೆ ನಿಮಗೆ ಬೋರ್ ಆದರೂ ಪರವಾಗಿಲ್ಲ, ಹಳೆಯ ಪ್ರಶ್ನೆ ಪತ್ರಿಕೆಗಳೇ ನಿಮಗೆ ತುಂಬ ಸಹಾಯ ಮಾಡ್ತಕ್ಕಂಥ ಒಂದು ಸೊ ಬೆಸ್ಟ್ ನೀವು ನೀವೇ ಟ್ರಿಕ್ ಅಂತ ಅನ್ಕೊಳ್ಳಿ. ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಕ್ವಶನ್ಸನ್ನು ಹೆಂಗೆ ಬಿಡಿಸ್ಬೇಕು, ಆನ್ಸರ್ಸನ್ನು ಹೆಂಗೆ ಫೈಂಡ್ ಮಾಡಬೇಕು, ಸೊ ಯಾವ ರೀತಿ ಓದಿದ್ರೆ ಈಸಿಯಾಗಿ ಆನ್ಸರ್ಸನ್ನು ನಾವು ಮಲ್ಟಿಪಲ್ ಚಾಯ್ಸನ್ನು ಬಿಡಿಸ್ಲಿಕ್ಕೆ ಸಾಧ್ಯ. ಆಮೇಲೆ ಭಾಳ ಪ್ರಮುಖವಾಗಿ ಹೇಳಿಕೆ ಆಧಾರಿತ ಪ್ರಶ್ನೆಗಳು, ನಿಮ್ಮ ಏನಾದರೂ ಒಂದು ಲಕ್ಕು ಚೆನ್ನಾಗಿದ್ದಿದ್ರೆ, ಚೆನ್ನಾಗಿರೋದೇ ಆದರೆ ನೆಕ್ಸ್ಟ್ ಟಿ ಇ ಟಿ ಎಕ್ಸಾಮ್ಸಲ್ಲೇ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟು ಎಕ್ಸಾಮ್ಗೆ ಅದನ್ನು ಫೇಸ್ ಮಾಡ್ಲಿಕ್ಕೆ ಹೋದಾಗ ಒಂದು ಮೂರು ವರ್ಷದ ಪತ್ರಿಕೆಯಲ್ಲಿ ಇರತಕ್ಕಂಥ ಕೆಲವೊಂದು ಹೇಳಿಕೆ ಆಧಾರಿತ ಪ್ರಶ್ನೆಗಳು ಒಂದಷ್ಟು ರಿಪೀಟ್ ಆಗಿಬಿಟ್ರೆ and that will be a plus point for you all. ನಿಮಗೆ ಪ್ಲಸ್ ಪಾಯಿಂಟ್ ಅಲ್ವಾ ಅದು, and you will get some very important marks. ಒಂದು ಐದರಿಂದ ಆರು ಪ್ರಶ್ನೆ ಬಂದ್ಬಿಡ್ತು ಅಂದರೆ ನಿಮಗೆ ಅದು I think ನಿಮಗೆ ಪ್ಲಸ್ ಪಾಯಿಂಟ್ ಆಗಿಬಿಡುತ್ತಲ್ಲ ಅದು. ನೆಕ್ಸ್ಟ್ ಸಿ ಇ ಟಿಗೂ ಹೆಲ್ಪ್ ಆಗುತ್ತೆ ನಿಮಗೆ, ನೀವು ಎಲಿಜಿಬಲ್ ಆದರೆ ಒಳ್ಳೆ ಸ್ಕೋರನ್ನು ಮಾಡಿ, ಇವೆಲ್ಲ ಇರುತ್ತೆ. ಹಾಗಾಗಿ ಸೊ ದಯಮಾಡಿ ಹಳೆಯ ಎಲ್ಲ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಕೊಳ್ಳಿ. ಈಗ ಆರ್ಟ್ಸ್ ಅವರು I think ಅವರೆಲ್ಲ ಈಗ ಸೋಷಿಯಲ್ ಸೈನ್ಸ್ ಪೇಪರ್ ತಗೋತಾರೆ, ಅವರು ಸೈಕಾಲಜಿ ಪೇಪರ್ಸ್ ಎಲ್ಲ ಅವ್ರು ಕಲೆಕ್ಟ್ ಮಾಡ್ತಾರೆ. ಇನ್ನು ಸೈನ್ಸ್ ಅವರು ಅಂತೂ ಅವರಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಅವ್ರು ಕಲೆಕ್ಟ್ ಮಾಡ್ಕೋತಾರೆ. ಬೇಕಾದರೆ ನಿಮಗೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಏನೋ ಒಂದು ಎಕ್ಸಾಮ್ ಫಸ್ಟ್ ಟರ್ಮ್ದು ಕಂಡಕ್ಟ್ ಆಗಿದೆ, ಅದರದ್ದು ಸಿಲೆಬಸ್ ಹಾಕ್ತೀನಿ ನಾನು ಈಗ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ. ಸೊ ಯಾರು ಜಾಯ್ನ್ ಆಗಿಲ್ಲೋ ನೀವು ಜಾಯ್ನ್ ಆಗ್ಬೋದು. ನಿಮಗೆ ಚಾನಲ್ ಲಿಂಕ್ ಬೇಕು ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಇದೆ, ಅಲ್ಲಿ ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಪ್ರತಿದಿನ ಕೂಡ ಒಂದಷ್ಟು ಅಪ್ಡೇಟ್ಸ್ ಆಗ್ತಾ ಇರ್ತೀನಿ ನಾನಲ್ಲಿ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ಸ್ ಮತ್ತು ಆನ್ಸರ್ಸು ಅದು ಇದು ಏನು ಬರುತ್ತೆ ಎಲ್ಲವನ್ನ ಶೇರ್ ಮಾಡ್ತಾ ಇರ್ತೀವಿ. ಸೊ ದಯಮಾಡಿ ಟ್ರಿಕ್ಸ್ ಅಂತ ಕೇಳೋದಕ್ಕಿಂತ ಈ ಟ್ರಿಕ್ಸ್ ಅಂದರೆ ಏನು, I think ಏನು ಮಾರ್ಕ್ಸ್ ಇರುತ್ತೆ ಅದನ್ನು ತಗೊಂಡು ನಾವು ತೆರಗಡೆ ಆಗಬೇಕು ಅಂತಕ್ಕಂಥ ಆಂಬಿಷನ್ಸ್ ಇರುತ್ತೆ. ದಯಮಾಡಿ ಅದು ಬೇಡ ಅದು. ಸೊ ನನ್ನ ಪ್ರಕಾರ ಒನ್ ಟ್ವೆಂಟಿ ಆ್ಯಂಡ್ ಎಬೋ ನಾವು ಯಾವತ್ತೂ ಡ್ರೀಮ್ಸು ಹೈ ಆಗಿರ್ಬೇಕು ಯಾವಾಗಲೂ. I A S K S ಆಗ್ತೀವಿ ಅಂದ್ಕೊಂಡು ಕಷ್ಟಪಡೋದ್ರೆ ಕೊನೆ ಪಕ್ಷ ಒಂದು ಹೈಸ್ಕೂಲ್ ಟೀಚರ್ ಆಗ್ಬೋದು, ಒಂದು ಪ್ರೈಮರಿ ಸ್ಕೂಲ್ ಟೀಚರ್ ಆಗ್ಬೋದು, ಒಂದು ಎಫ್ ಡಿ ಎ ಆಗ್ಬೋದು. ಯಾವಾಗ ಡ್ರೀಮ್ಸ್ ಬಿಗ್ಗಿದ್ರೆ.
ನಾವು ಡ್ರೀಮ್ಸೇ ಕಡಿಮೆ ಇದ್ದರೆ, ಕನಸುಗಳೇ ಕಡಿಮೆ ಇದ್ದಾಗ ಸಮ್ಟೈಮ್ಸ್ ನಾವು ಅಂದ್ಕೊಂಡಂಥದ್ದು ಸಾಧಿಸ್ಲಿಕ್ಕೆ ಕಷ್ಟ ಆಗ್ಬೋದು. ಆ ಹಿನ್ನೆಲೆಯಲ್ಲಿ ದಯಮಾಡಿ ಸೊ ನೂರ ಐವತ್ತು ಅಂಕ ಒಂದು ಪ್ರಶ್ನೆ ಪತ್ರಿಕೆ ಏನಿದೆ ಟಿ ಇ ಟಿಯಲ್ಲಿ ಅಷ್ಟು ನಾನು ಸ್ಕೋರ್ ಮಾಡೇ ಮಾಡ್ತೀನಿ ಅಂತಕ್ಕಂಥ ಆ್ಯಂಬಿಷನ್ಸ್, ಆ ಒಂದು ಗೋಲ್ ಸೆಟ್ ಮಾಡಿಕೊಂಡು ಓದ್ಲಿಕ್ಕೆ ಪ್ರಯತ್ನ ಮಾಡಿ. So definitely will get very good marks. So one twenty and above ಸ್ಕೋರನ್ನು ಮಾಡಲಿಕ್ಕೆ ನಿಮಗೆ ಅವಕಾಶ ಆಗುತ್ತೆ. ಫಸ್ಟು ಆ ಕೆಲಸ ಮಾಡಿ. ಇನ್ನೂ ಟೈಮ್ ಇದೆ, ನೋಟಿಫಿಕೇಶನ್ ಆಗಲಿಕ್ಕೆ ಇನ್ನೂ ಟೈಮ್ ಇದೆ ನಿಮಗೆ. ಫೆಬ್ರವರಿ ಹಾಗೆ ಹೀಗೆ ಅಂತ ಅಂತಾರೆ. ಸೊ ನನಗೆ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಸುಮ್ಮನೆ ನಾನು ಬ್ಲೈಂಡಾಗಿ ಏನೂ ಹೇಳಲಿಕ್ಕೆ ಹೋಗಲ್ಲ. ಸೊ ಹಾಗಾಗಿ ದಯಮಾಡಿ ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಮೊದಲು ಕಲೆಕ್ಟ್ ಮಾಡಿ, ಕಲೆಕ್ಟ್ ಮಾಡಿಕೊಂಡು ಬಿಡಿಸ್ಕೊಳ್ಳಿ. ಆಮೇಲೆ ವೆರಿ ಇಂಪಾರ್ಟೆಂಟ್ಲಿ ವಿವರಣಾತ್ಮಕ ಮಾದರಿಯಲ್ಲಿ ಕೆಲವೊಂದು ಪ್ರಶ್ನೋತ್ತರಗಳನ್ನು ಬಿಡಿಸಿರ್ತಾರೆ ಕೆಲವೊಂದು ಬುಕ್ಸ್. ಈಗ ಲಕ್ಷ್ಮಣ್ ಗಡೇಕರ್ ಸರ್ದಾಗಿರ್ಬೋದು ಅಥವಾ ಬೇರೆ ಬೇರೆ ಒಳ್ಳೊಳ್ಳೆ ಬುಕ್ಸನ್ನು ತಗೊಂಡು ಸ್ವಲ್ಪ ರೆಫರ್ ಮಾಡಿ ನೀವು, ಅಂದರೆ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ. ಅಲ್ಲಿ ನಾಲ್ಕು ಆಯ್ಕೆಗಳಿಗೂ ಎಕ್ಸ್ಪ್ಲನೇಷನ್ಸ್ ಕೊಟ್ಟಿರ್ತಾರೆ ನಿಮಗೆ. ಸೊ ಆ ರೀತಿಯ ಬುಕ್ಸ್ ರೆಫರ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ನಾಲೆಡ್ಜು ಇನ್ನೂ ಗೈನ್ ಆಗುತ್ತೆ. ಇನ್ನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಆ್ಯಂಗಲಲ್ಲಿ ಕ್ವಶನ್ಸ್ ಕೇಳಿದ್ರು ನೀವು ಭಾಳ ಈಸಿಯಾಗಿ ಆನ್ಸರ್ ಮಾಡಲಿಕ್ಕೆ ನಿಮಗೆ ಅವಕಾಶ ಆಗುತ್ತೆ. ಹಾಗಾಗಿ ಆ ರೀತಿ ನಿಮ್ಮ ಓದಿನ ಅಭ್ಯಾಸ ಮತ್ತು ನಿರಂತರೇ ನಿರಂತರತೆ ಇರಬೇಕು. ಸೊ ಆ ಒಂದು ವೇನಲ್ಲಿ ನಿಮ್ಮ ಪ್ರಾಕ್ಟೀಸ್ ಮಾಡಿದ್ರೆ ಸೊ ಡೆಫಿನೆಟ್ಲಿ ನೀವು ಒಳ್ಳೆ ಮಾರ್ಕ್ಸ್ನ ತಗೊಳ್ಳಿಕ್ಕೆ ನಿಮಗೆ ಅವಕಾಶ ಆಗುತ್ತೆ. ಹೀಗಾಗಿ ಸೊ ಈ ರೀತಿಯ ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು, ಹಂಚ್ಕೊಂಡಿದ್ದೀನಿ. ಟ್ರಿಕ್ಸ್ ಎಲ್ಲ ಬಿಟ್ಬಿಡಿ. ಸೊ ದಯಮಾಡಿ ಮ್ಯಾಕ್ಸಿಮಮ್ ಒಳ್ಳೆ ಸ್ಕೋರ್ ಮಾಡಿ ಟಿ ಇ ಟಿಯಲ್ಲಿ. ಸೊ ಅವರೇ ಸ್ಕೋರ್ ಮಾಡೋದು ತೊಂಬತ್ತು ತಗೊಳ್ಳೋದು, ತೊಂಬತ್ತ ಎಂಟು ತಗೊಳ್ಳೋದು, ಅಥವಾ ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತೆಂಟು. ಸೊ ದಯಮಾಡಿ ಇವೆಲ್ಲ ನಾವು ಹೇಳ್ಕೊಳ್ತಕ್ಕಂಥ ಮಾರ್ಕ್ಸ್ ಅಲ್ಲ ಇದು. ಸೊ ಒನ್ ಟ್ವೆಂಟಿ ಸ್ಕೋರ್ ಮಾಡಿ. ನಿಮಗೆಲ್ಲ ಗೊತ್ತೇ ಇದೆ, ಈಗ ಟಿ ಇ ಟಿ ಎಕ್ಸಾಮಲ್ಲಿ ನೂರ ಇಪ್ಪತ್ತು ತಗೊಂಡ್ರು ಟಿ ಟಿ ಎಕ್ಸಾಮ್ ಇವತ್ತು ಬರೀತಾರೆ ಅವರು, ಇನ್ನೂ ಸ್ಕೋರ್ ಅಪ್ ಮಾಡಬೇಕು ಅಂತ. ನೂರ ಮೂವತ್ತು ತಗೊಂಡ್ರು ಟಿ ಟಿ ಎಕ್ಸಾಮ್ ಬರೀತಾರೆ, ಇನ್ನೂ ಜಾಸ್ತಿ ಸ್ಕೋರ್ ಮಾಡಬೇಕಲ್ಲ ನಾವು ಅಂತ. ಸೊ ಹಾಗೆ ಅವ್ರಿಗೆ ಹಸುವಿರುತ್ತೆ, ಜಾಸ್ತಿ ಸ್ಕೋರ್ ಮಾಡ್ತಾ ಮಾಡ್ತಾ ನಮಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಹಾಗಾಗಿ ಅವೆಲ್ಲ ನೋಡ್ಕೊಳ್ಳಿ ಸೂಕ್ಷ್ಮತೆಗಳನ್ನು. ನೀವು ಅದೇ ರೀತಿಯಲ್ಲಿ ನಿಮ್ಮ ಒಂದು ಓದಿನ ಅಭ್ಯಾಸಗಳನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಸದ್ಯಕ್ಕೆ ಮುಗಿಸ್ತಾ ಇದ್ದೀನಿ. ಏನಾದರೂ ಅದಕ್ಕೆ ಸಂಬಂಧಪಟ್ಟಾಗಿ ನೋಟಿಫಿಕೇಶನ್ ಇನ್ಫೋಸ್ ಬಂತು ಅಂದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ, thank you so much.